ಸಿಕ್ಸ್ ಒನ್ ಜೀರೋ ಏಯ್ಟ್ ಅವ್ರಿಗೆ ಸಿಕ್ಕಿದೆ ಅಂತಂದ್ರೆ ನಮಗೂ ಒಂದೊಂದು ಖುಷಿ, ಓ ಒಳ್ಳೆ ನಂಬರ್ ಸಿಕ್ಕಿದೆ ಅಂತ.
ಅಮೇರಿಕನ್ ಕೂತ್ಗಳಲ್ಲಿ ಮೊದ್ಲು ಡೈಲಿ ನೀನ್ ಹಾಕಳ ಕಾಚ ಬದಲಾಯಿಸಲೇ ಗುಲ್ಡು.
ಅವ್ರಿಗೆ ಆ ಥರ ನಂಬರ್ ನಾವು ಹಾಕ್ಸ್ಕೊಂಡು ಫ್ಯಾನ್ ಬೇಸ್ ಆಗಿರೋಕೆ.
ಅಪ್ಪ ನೀ ಅಮೆರಿಕನ್ ಸಂಕಿರ ನಿಂಗೆ ನಮಸ್ಕಾರ ಕಡೆ ನಿಂಗೆ.
ನಿಜವಾದ ಫ್ಯಾನ್ಸ್ ಅಂದ್ರೆ ಈಗ ಈ ಥರ ಜೈಲ್ಗೆ ಹೋದ್ರು ಕೂಡ ಏನು ತೋರ್ಸ್ಕೊಂತ ಇದಾರಲ್ಲ ಅಭಿಮಾನನ, ಅದು ನಿಜವಾದ ಫ್ಯಾನ್ಸ್ ಮೇಡಮ್.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಆಕ್ಚುಲಿ ನಾನೊಬ್ಬ Darshan ಫ್ಯಾನ್ ಆಗಿ ಹೇಳ್ತಾ ಇರೋದು, ನಾನು ಕೂಡ ಗಾಡಿಗೆ ಹಾಕ್ಸ್ಕೊಂಡಿದ್ದೆ ಸಿಕ್ಸ್ ಒನ್ ಜೀರೋ ಏಯ್ಟ್ ಅಂತ.
ಬದುಕುವಂತ ದೊಡ್ಡವರು ಹೇಳಿದ್ರೆ ಪಾಲಿಸಿರುವಂತ ಗ್ರೇಟ್ ಇಂಡಿಯನ್ಸ್ ಇವರು. ಹಾ, ಹೊಡಿರಿ ಚಪ್ಪಾಳೆ, ಇದು ಇಂಡಿಯನ್ಸ್ ಅಂದ್ರೆ. ಲೋಫರ್ಸ್ಗಳ, ಕಚರಾಗಳ, ಸ್ಟುಪಿಡ್ ಇಡಿಯಟ್ ನರ.
ಭಾಗದಲ್ಲಿ D ಬಾಸ್ ಅಂತ ಹಾಕ್ಸ್ಕೊಂಡಿದ್ದೀನಿ, ಯಾಕಂದ್ರೆ ನನ್ನ ಅಭಿಮಾನ ಅದು. ನನ್ನ ಇಷ್ಟಪಟ್ಟಿದೀವಿ, ಒಂದ್ಸತಿ ಇಷ್ಟಪಟ್ಮೇಲೆ ಬಿಡಕ್ಕಾಗಲ್ಲ.
ಅಭಿಮಾನ ಇರ್ಬೋದು, ತಪ್ಪಲ್ಲ. ಅಭಿಮಾನವನ್ನ ತೋರಿಸುವ ರೀತಿಗಳೇನಿದೆಲ್ಲ
ಅದು ನೀವು ಹಾಕ್ಸ್ಕೊಂಡಿದ್ರಿ ಅಂತ ಹೇಳಿದ್ರೆ ತಪ್ಪಲ್ವಾ? ಅಂದ್ರೆ ಅದು ಕೈದಿ ನಂಬರ್ ಕೊಟ್ಟಿರೋದು, ಅದು ಹಾಕ್ಸ್ಕೊಳ್ಳೋದು ಎಷ್ಟು ಸರಿ ಅಂತ ಅನ್ಸುತ್ತೆ ನಿಮ್ ಪ್ರಕಾರ ಹೇಳಿ?
ಮೇಡಮ್, ಅದೊಂಥರ ಲಕ್ಕಿ ನಂಬರ್ ಅನ್ಕೋಬಿಡಿ.
ಕೆಲ್ಸಿದ್ರೆ ಕೈನಾರೆ ಆದಿ ಲೋಕ ಬದರ ಬೆಂಟಯ್ಯ.
ಸರ್, ಇವತ್ತಿನ ಪರಿಸ್ಥಿತಿಗೆ Darshan ಏನಿದಾರಲ್ಲ, ಇವತ್ತಿನ ಪರಿಸ್ಥಿತಿಗೆ ಏನ್ ಕಾರಣ ಅಂತ ಅನ್ಸುತ್ತೆ?
ಅದೇ ಮೇಡಮ್, ಕೊಲೆ ಅದು ಇದು ಅಂತ ಹೇಳ್ತಿದ್ದಾರೆ. ಇನ್ನ ಯಾವ ಟಿವಿಲೂ ನಾವು ನೋಡಿಲ್ಲ, ಅವರೇ ಇಟ್ಕೊಂಡು ಚುಚ್ಚಿದ್ದಾರೆ, ಅವರೇ ಇಟ್ಕೊಂಡು ಹೊಡೆದಿದ್ದಾರೆ.
ಇಷ್ಟೆಲ್ಲಾ ಬುದ್ಧಿ ಇದೆಯಲ್ಲ ನಿಮಗೆ, ಹೊಟ್ಟೆಗೆ ಏನ್ ತಿಂತೀರಾ?
ಹೊಡೆದಿದ್ದಾರೆ, ಓಕೆ. ಏನಕ್ಕೆ ಒಂದು ಹೆಣ್ಣಿಗೆ ಅಪ ಈ ಥರ ಎಲ್ಲ ಗೌರವ ಗೌರವ ಇಲ್ಲದೆ ಮೆಸೇಜ್ ಮಾಡಿರೋದಕ್ಕೆ ಹೊಡೆದಿದ್ದಾರೆ, ಅದು ಓಕೆ.
ಅಯ್ಯೋ ತಗಡೆ,
ಸುಮ್ನೆ ನನಗೆ ಬಿ ಪಿ ರೈಸ್ ಮಾಡಿಸ್ಬೇಡ.
It's it happen. ಏನಾಯ್ತು ಅಂದ್ರೆ ದರ್ಶನೇ ಸಾಯಿಸಿಲ್ವಲ್ಲ, ಏನು ಜೈಲ್ಗೆ ಹಾಕಿದ್ದಾರೆ, ಅಪರಾಧಿ ಅಂತ ಹೇಳಿರೋದು, ಆರೋಪಿ ಅಂತ ಹೇಳಿರೋದು, ಅಪರಾಧಿ ಅಂತಲ್ಲ.
ಮುಂದೆ ಸಮಾಜ ಕಂಟಕರಾಗ್ತಾರೆ ಇವ್ರು ಇನ್ನು ತನಕ. ಇದು ಬೆನ್ನು ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಮಾತ್ರ ಹಿಂಗಾಗದಿದು.
ಕೇಳಿಸ್ಕೊಂಡಿದ್ರೆ ಅಪರಾಧಿ ಅಂತ ಹೇಳಿರೋದು, ಆರೋಪಿ ಅಂತಲ್ಲ.
ತಲೆ ಹಿಡಿಯೋದ್ ಬಿಟ್ಟು
ಎರಡನ್ನು ಒಟ್ಟಿಗೆ ಸೇರಿಸಿ ಇದ್ದೇ ಬರ್ತದೆ ತಿಳ್ಕಳೆ. ಅನ್ಎಜುಕೇಟೆಡ್ ಬಡೆತವ.
ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಪವಿತ್ರ ಗೌಡ ಅನ್ನೋರೇ ಕಾರಣ ಇದಕ್ಕೆ. ಅವರಿಬ್ರು ಮಧ್ಯೆ ಏನು ಇರ್ಲಿಲ್ಲ ಅಂದ್ರೆ ಇವತ್ತು ನಮ್ಮ D boss ಈ ತರ ಜೈಲಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಪರವಾಗಿಲ್ಲ, ನಿನಗೂ ಕಿಡ್ನಿ ಐತೆ.
ಎಲ್ಲ ಕಡೆನೂ ರೇಣುಕಾ ಸ್ವಾಮಿ ಬಗ್ಗೆ ಏನ್ ಅನ್ಸುತ್ತೆ?
ರೇಣುಕಾ ಸ್ವಾಮಿ ಅವ್ರು ಮಾಡಿದ ತಪ್ಪೆ, ಯಾಕಂದ್ರೆ ಒಂದು ಹೆಣ್ಣಿಗೆ ಆ ಥರ ಮೆಸೇಜ್ ಮಾಡಬಾರ್ದಿತ್ತು.
ದೊಡ್ಡ ತಪ್ಪು, ದೊಡ್ಡ ತಪ್ಪೆ ಮಾಡಿದ್ಯಾ ನೀನು. ನೀನು ಹಲ್ಕ ನನ್ನ ಮಗನೇ. ಎಲ್ಲರೂ ಕಚರಾಗಳೇ.
ಬೈ ಮಿಸ್ಟೇಕ್ ಆಗಿದೆ, ಕೊಲೆ ಆಗಿದೆ, ಅದನ್ನ ತಿದ್ದಕ್ಕೆ ಹೋಗಿದ್ರೆ ಕೊಲೆ ಕೊಲೆ ಆಗಿದೆ. ಈಗ ಅದ್ರ ಬಗ್ಗೆ ಎಲ್ಲ ರೇಣುಕಾ ಸ್ವಾಮಿ ಅವ್ರು ಮಾಡಿದ ತಪ್ಪು ಮೇಡಮ್.
ಅವಾಗ್ಲಿಂದ ಅದೇ ಹಾಡಿದ್ದೆ ಹಾಡು ಕಿಸ್ಬಾಯಿ ದಾಸ ಅಂತ ಕ್ಯಾಸೆಟ್ ಬದಲಾಯಿಸಯ್ಯ ನಿನ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.